ಶಿರೂರು ಗುಡ್ಡ ಕುಸಿತ ದುರಂತದ ಬಳಿಕ ನಾಪತ್ತೆಯಾದವರಿಗಾಗಿ ನಡೆಯುತ್ತಿರುವ ಮೂರನೇ ಹಂತದ ಶೋಧ ಕಾರ್ಯಾಚರಣೆಗೆ ತಾತ್ಕಾಲಿಕ ಬ್ರೇಕ್ ಬೀಳುವ ಲಕ್ಷಣಗಳು ಗೋಚರಿಸತೊಡಗಿದೆ. ಡಿಎನ್ಎ ಪರೀಕ್ಷಾ ವರದಿ ಬಳಿಕವಷ್ಟೇ ಈ ಕುರಿತು ಸ್ಪಷ್ಟ ಚಿತ್ರಣ ಸಿಗಲಿದೆ.
ಶಿರೂರು ಗುಡ್ಡ ಕುಸಿತ ದುರಂತದ ಬಳಿಕ ನಾಪತ್ತೆಯಾದವರಿಗಾಗಿ ನಡೆಸುತ್ತಿರುವ ಮೂರನೇ ಹಂತದ ಶೋಧ ಕಾರ್ಯಾಚರಣೆಗೆ ತಾತ್ಕಾಲಿಕ ಬ್ರೇಕ್ ಬೀಳುವ ಲಕ್ಷಣಗಳು ಗೋಚರಿಸತೊಡಗಿದೆ. ಈ ಕುರಿತು ಜಿಲ್ಲಾಡಳಿತದಿಂದ ಸ್ಪಷ್ಟ ಮಾಹಿತಿ ತಿಳಿದು ಬರಬೇಕಿದೆ. ನದಿಯಾಳ ಮತ್ತು ಹೆದ್ದಾರಿ ಅಂಚಿಗೆ ಲಕ್ಷ್ಮಣ್ ನಾಯ್ಕ್ ಟೀ ಸ್ಟಾಲ್ ಇದ್ದ ಪ್ರದೇಶ ಹಾಗೂ ಸುತ್ತಮುತ್ತಲೂ ನಾನಾ ಕಾರಣಗಳಿಂದ ರಾಶಿಯಾಗಿ ಬಿದ್ದಿದ್ದ ಕಲ್ಲು ಬಂಡೆಗಳು ಮತ್ತು ಮಣ್ಣಿನ ರಾಶಿ ಬಗೆದು ಶೋಧ ಕಾರ್ಯ ನಡೆಸಲಾಗಿತ್ತು. ನದಿ ಮತ್ತು ಹೆದ್ದಾರಿ ಅಂಚಿನ ಒಟ್ಟಾರೆ ಕಾರ್ಯಾಚರಣೆ ಫಲಿತಾಂಶ ಎಂಬಂತೆ ಬಟ್ಟೆ ಬರೆಗಳು, ಪಾತ್ರೆ ಪಗಡೆಗಳು, ವಾಹನದ ಬಿಡಿ ಭಾಗಗಳು, ಮರ ದಿಮ್ಮಿಗಳು, ವಿದ್ಯುತ್ ಇಲಾಖೆಗೆ ಸಂಬಂಧಿಸಿದ ಟವರ್ ಮತ್ತಿತರ ಕೆಲ ಅವಶೇಷಗಳಷ್ಟೇ ಪತ್ತೆಯಾಗಿದ್ದವು. ಅಲ್ಲದೆ ಮಾನವನ ಕೈಮೂಳೆ ಮತ್ತು ಎದೆ ಚಿಪ್ಪಿನ ಎಲುಬು ಪತ್ತೆಯಾಗಿ ಅದು ಯಾರದ್ದಾಗಿರಬಹುದು ಎಂಬ ಡಿಎನ್ಎ ಪರೀಕ್ಷೆಗೆ ಕಳುಹಿಸಲಾಗಿತ್ತು. ಡಿಎನ್ಎ ಪರೀಕ್ಷಾ ವರದಿ ಬಳಿಕವಷ್ಟೇ ಸ್ಪಷ್ಟ ಚಿತ್ರ ಸಿಗಲಿದೆ. ಇತ್ತ ಶೋಧ ಕಾರ್ಯವು ಮುಂದುವರಿಯದಿದ್ದರೆ, ಅತ್ತ ಡಿಎನ್ಎ ಪರೀಕ್ಷಾ ವರದಿಯು ತಮಗೆ ಸಮಾಧಾನ ತರುವ ರೀತಿಯಲ್ಲಿ ಬರದಿದ್ದರೆ ನಮ್ಮ ಕುಟುಂಬದ ನೋವಿಗೆ ಸ್ಪಂದಿಸುವವರಾರು ಎನ್ನುವ ಪ್ರಶ್ನೆ ಮತ್ತು ಆತಂಕ ಜಗನ್ನಾಥ್ ಮತ್ತು ಲೋಕೇಶ್ ನಾಯ್ಕ್ ಕುಟುಂಬದವರನ್ನ ಕಾಡುತ್ತಿರುವಂತಿದೆ. ಇದೇ ವೇಳೆ ನದಿಯಾಳ ಸೇರಿರುವ ಸಾವಿರಾರು ಮೆಟ್ರಿಕ್ ಟನ್ ಕಲ್ಲು ಬಂಡೆಗಳು ಮತ್ತು ಮಣ್ಣು ರಾಶಿಯಿಂದ ಮುಂದಿನ ಮಳೆಗಾಲದ ಸಂದರ್ಭದಲ್ಲಿ ಗಂಗಾವಳಿ ನದಿಯಲ್ಲಿ ನದಿ ನೀರಿನ ಸರಾಗ ಹರಿಯುವಿಕೆಗೆ ಅಡ್ಡ ಪರಿಣಾಮ ಬೀರಿ ನದಿ ತೀರದ ಇತರೆ ಗ್ರಾಮಗಳು ಮುಳುಗಡೆಯಾಗುವ ಭೀತಿ ವ್ಯಕ್ತಪಡಿಸಿ ವಾಸರೆ, ಕುದ್ರಗಿ ಸೇರಿದಂತೆ ಇತರೆ ಕೆಲ ಗ್ರಾಮ ಪಂಚಾಯತ್ಗಳ ಪರವಾಗಿ ಕೆಲ ಜನಪ್ರತಿನಿಧಿಗಳು ಮತ್ತು ಪ್ರಮುಖರು ಜಿಲ್ಲಾಡಳಿತಕ್ಕೆ ಮಣ್ಣು ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ನೀಡಿದ್ದಾರೆ ಎನ್ನಲಾಗಿದೆ. ಶೋಧ ಕಾರ್ಯಾಚರಣೆ ಮತ್ತು ಮಣ್ಣು ತೆರವು ಕಾರ್ಯಾಚರಣೆ ಆದಷ್ಟು ಬೇಗ ಪುನರಾರಂಭವಾಗಲಿ ಅನ್ನುವುದು ಪ್ರಜ್ಞಾವಂತರ ಅನಿಸಿಕೆಯಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.